ಜೈ ಭಾರತ್, ವಂದೇ ಮಾತರಂ. ಪ್ರತಿಯೊಂದು ದೇವಸ್ಥಾನದಲ್ಲೂ ತನ್ನದೇ ಆದ ಆಚಾರ ಸಂಪ್ರದಾಯ ಇದೆ. ಇಲ್ಲಿ ದಕ್ಷಿಣ ಭಾರತದ ಕಡೆ ಆಚರಣೆ ಬೇರೆ ರೀತಿ ಇದೆ ಹಾಗೂ ಉತ್ತರ ಭಾರತದ ಕಡೆ ಕೂಡ ಆಚರಣೆ ಬೇರೆ ರೀತಿ ಇದೆ. ಈ ಸಂಪ್ರದಾಯ ಅನ್ನೋದು ತಲಾಂತರ ವರ್ಷದಿಂದ ಬಂದಂತಹ ಪದ್ಧತಿ. ಅದನ್ನು ಇಂದಿಗೂ ಕೂಡ ಅನುಸರಿಸಿಕೊಂಡು ಮುಂದುವರಿಸುತ್ತಿದ್ದಾರೆ. ಈಗ ಕೇರಳದ ದೇವಸ್ಥಾನದ ಬಗ್ಗೆ ಒಂದು ವಿವಾದ ಸೃಷ್ಟಿಯಾಗಿದೆ. ಅದೇನೆಂದರೆ, ಕೇರಳದ ಸಿಎಂ ಒಂದು ಮಾತು ಹೇಳುತ್ತಾರೆ, ಈ ಶರ್ಟ್ ತೆಗೆದು ದೇವಸ್ಥಾನಕ್ಕೆ ಪ್ರವೇಶಿಸುವ ಪದ್ಧತಿಯನ್ನು ಕೊನೆಗಳಿಸಬೇಕೆಂಬ ಒಂದು ವಿಚಾರವನ್ನು ವ್ಯಕ್ತಪಡಿಸುತ್ತಾರೆ. ಈ ಒಂದು ಹೇಳಿಕೆ ಸಂಚಲನವನ್ನು ಸೃಷ್ಟಿಸುತ್ತೆ. ಈ ತಲಾಂತರದಿಂದ ಬಂದಂತಹ ಈ ಪದ್ಧತಿಯನ್ನು ಒಂದೇ ಸಲಕ್ಕೆ ಚೇಂಜ್ ಮಾಡಲು ಕೂಡ ಆಗಲ್ಲ. ಇದಕ್ಕೆ ಅವರು ಕಾರಣವನ್ನು ಕೂಡ ನೀಡಿದ್ದಾರೆ. ಅವರು ಏನು ಹೇಳಿದ್ದಾರೆಂದರೆ, ಈ ಜಾತಿಗಳನ್ನು ಗುರುತಿಸಲು ದೇವಸ್ಥಾನದ ಒಳಗೆ ಶರ್ಟ್ ತೆಗೆದು ಬರ್ತಾರಂತ ಒಂದು ಮಾತು ಕೂಡ ಹೇಳಿದ್ರು. ಈ ಕೆಲವೊಂದು ದೇವಸ್ಥಾನದಲ್ಲಿ ಒಂದೊಂದು ರೀತಿಯ ಸಂಪ್ರದಾಯ ಇದೆ. ಈ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಇದೆ. ಕೆಲವು ಕಡೆ ಶರ್ಟ್ ತೆಗಿತಾರೆ, ಕೆಲವು ಕಡೆ ಶರ್ಟ್ ತೆಗೆಯಲ್ಲ. ಕೇರಳದ ಸಿಎಂನ ಹೇಳಿಕೆಗೆ ಸ್ವತಃ ಅಲ್ಲಿನ ಸಚಿವರು ಕೂಡ ಒಂದು ಅಸಮ್ಮತಿ ತೋರಿಸಿದ್ದಾರೆ. ಅಲ್ಲಿನ ಸಚಿವರೊಬ್ಬರು ಹೇಳಿದ್ದಾರೆ, ಅಂತಹ ನಿರ್ಧಾರಗಳನ್ನು ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ತೆಗೆದುಕೊಳ್ಳಬೇಕು ಅಂತ. ಹಾಗಾದರೆ ದೇವಸ್ಥಾನಕ್ಕೆ ಶರ್ಟ್ ತೆಗೆದು ಯಾಕೆ ಹೋಗುತ್ತಿದ್ರು ಅಂತ ನೋಡುವುದಾದ್ರೆ, ಆಗಿನ ಕಾಲದಲ್ಲಿ ಈಗಿನ ಹಾಗೆ ಒಂದು ಪರಿಸ್ಥಿತಿ ಇಲ್ಲ. ಆ ಕಾಲದ ಜೀವನ ಒಂದು ಕಷ್ಟಕರವಾಗಿತ್ತು. ಅವರು ದುಡಿಯುತ್ತಿರುವಾಗ ಬಟ್ಟೆಗಳಲ್ಲಿ ಕೊಳೆಯಾಗುತ್ತ, ಈ ಕೊಳೆ ಬಟ್ಟೆಗಳಿಂದ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಕೊಳಕು ಆಗಬಾರ್ದಂತ ಹೇಳಿ ಬಟ್ಟೆ ತೆಗೆಯುತ್ತಿದ್ರು. ಇನ್ನೊಂದು ಕಾರಣ ಏನಂದ್ರೆ, ಈ ದೇವರ ಎದುರಿಗೆ ಎಲ್ಲರೂ ಸಮಾನರು. ಬಡವ, ಶ್ರೀಮಂತ, ಕಪ್ಪು, ಬಿಳುಪು, ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯು ಸಮಾನರು. ಒಂದು ಸಮಾನತೆಯ ದೃಷ್ಟಿಯಿಂದ ಬಟ್ಟೆ ತೆಗೆದು ದೇವರ ದರ್ಶನ ಪಡೆಯುತ್ತಿದ್ರು. ಇನ್ನೊಂದು ಕಾರಣ ಎಂದರೆ, ಈ ಧನಾತ್ಮಕ ಶಕ್ತಿ ನಮಗೆ ಸಿಗಲಿ ಅಂತ ಶರ್ಟ್ ತೆಗೆಯುತ್ತಿದ್ರು. ಹೀಗೆ ಹತ್ತು ಹಲವು ಕಾರಣಗಳಿವೆ. ಅವರು ಇದನ್ನು ನಿಲ್ಲಿಸುತ್ತೇವೆ ಅಂತ ಹೇಳಿಲ್ಲ, ಬದಲಾಗಿ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಮುಂದೆ ಅವರು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅಂತ ಕಾಲವೇ ಉತ್ತರ ಕೊಡಲಿದೆ. ಕೆಲವು ಪರಂಪರೆ ಹೊಂದಿರುವಂತಹ ದೇವಸ್ಥಾನಗಳಲ್ಲಿ ಒಂದು ಈ ರೀತಿಯ ಹೇರಿಕೆ ತಂದರೆ ಈ ಭಕ್ತಾದಿಗಳ ಮೇಲೆ ತುಂಬ ಪರಿಣಾಮ ಬೀಳುತ್ತದೆ. ಇತ್ತೀಚೆಗೆ ಗುರುವಾಯೂರಲ್ಲೂ ಕೂಡ ತುಳಸಿ ಎಲೆಯನ್ನು ತರಬಾರ್ದು ಅಂತ ಕೂಡ ಹೇಳಿದರು. ಅದರಿಂದ ಅವರಿಗೆ ಅಲ್ಲಿಯವರಿಗೆ ಎಲರ್ಜಿ ಆಗ್ತದಂತೆ. ಇಷ್ಟು ವರ್ಷಗಳ ಕಾಲ ಈ ತುಳಸಿ ಎಲೆಯನ್ನು ದೇವರಿಗೆ ಅರ್ಪಿಸುತ್ತಿದ್ರು. ಆದರೆ ಈಗ ಅಲ್ಲಿರುವವರಿಗೆ ಅಲರ್ಜಿ ಆಗ್ತದೆ ಅಂತ ಹೇಳುತ್ತಿದ್ದಾರೆ.
ಇಂತಹ ಕೆಲವು ಘಟನೆಗಳು ಜನರ ಮೇಲೆ ಇಂಪ್ಯಾಕ್ಟ್ ಆಗುವುದು ಖಂಡಿತ. ಈ ದೇವಸ್ಥಾನದ ವಿರುದ್ಧ ಈ ರೀತಿಯ ಹೇಳಿಕೆಯನ್ನು ನೀಡುತ್ತಾರೆ. ಆದರೆ ಸರ್ಕಾರಗಳು ದೇವಸ್ಥಾನದಿಂದಲೇ ಹೆಚ್ಚಿನ ಆದಾಯವನ್ನು ಕೂಡ ಪಡೆಯುತ್ತಾರೆ. ಇತ್ತೀಚೆಗೆ ತಿರುಪತಿ ಲಡ್ಡುನಲ್ಲಿ ಕೂಡ ಒಂದು ದನದ ಕೊಬ್ಬು ಕೂಡ ಅದರ ಅಂಶವೂ ಕೂಡ ಪತ್ತೆಯಾಗಿತ್ತು. ನಂತರ ಶಬರಿಮಲೆಯ ಪಾಯಸದಲ್ಲೂ ಕೂಡ ಅದರ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ವರದಿ ಬಂದಿತ್ತು. ಇಂತಹ ಘಟನೆಗಳು ಕೇಳುವಾಗ ಅಥವಾ ನೋಡಿದಾಗ ಮನಸ್ಸಿಗೆ ತುಂಬ ಬೇಸರವಾಗುತ್ತದೆ. ಕೇರಳವನ್ನು ದೇವರ ನಾಡು ಎಂದು ಕರೆಯುತ್ತಾರೆ. ಆದರೆ ಈಗ ಅಲ್ಲಿ ದೇವರ ವಿರುದ್ಧವೇ ಕೆಲವು ಮಾತುಗಳು ಬರ್ತಾ ಇವೆ.